ಅಯ್ಯಯ್ಯೋ ತಳಪತಿ ವಿಜಯ, ಏನೋ ಮಾಡೋದಕ್ಕೆ ಹೋಗಿ ಏನೋ ಆಗೋಯ್ತಲ್ಲಯ್ಯ. ಕಂಪ್ಲೀಟ್ ತಳಪತಿ ವಿಜಯ್ ವಿರುದ್ಧ ಮುಸ್ಲಿಮರು ಸೆಟೆದು ನಿಂತಿದ್ದಾರೆ. ನಟ ವಿಜಯ್ ವಿರುದ್ಧ ಮುಸ್ಲಿಮರು ಕೆಂಡ ಕಾರ್ತಿದ್ದಾರೆ. ವಿಜಯ್ ಪಕ್ಷವನ್ನ ಮಕಾಡೆ ಮಲಗಿಸ್ತೇವೆ ಅಂತ ಹೇಳಿ ಮುಸ್ಲಿಮರು ಕಾದು ನಿಂತಿದ್ದಾರೆ. ಕಷ್ಟಪಟ್ಟು ಕಟ್ಟಿದ ಅತಿ ದೊಡ್ಡ ಪಕ್ಷ ತಳಪತಿ ವಿಜಯ್ಗೆ ಮುಳ್ಳಾಗುವುದೇ? ಮುಸ್ಲಿಮರೇ ಮುಳ್ಳಾಗಿ ಬಿಡ್ತಾರಾ? ನನ್ನ ನೆಚ್ಚಿನ ಎಲ್ಲ ಚಂದಾದಾರರಿಗೆ ದೊಡ್ಡ ದೊಡ್ಡ ನಮಸ್ಕಾರ. ಸ್ನೇಹಿತರೆ, ತಳಪತಿ ವಿಜಯ್ ತಮಿಳಿನ ಸ್ಟಾರ್ ನಟ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮದೇ ಪಕ್ಷ ಸ್ಥಾಪನೆ ಮಾಡಿಕೊಂಡಿದ್ದಾರೆ. ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷದಿಂದ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಲಿದ್ದಾರೆ. ಇತ್ತೀಚೆಗೆ ನಡೆದ ಪಕ್ಷದ ಸಭೆಯಲ್ಲಿ ಬಿಜೆಪಿ ಹಾಗೂ ಆಡಳಿತಾರೂಢ ಡಿಎಂಕೆ ಪಕ್ಷದ ವಿರುದ್ಧ ಸತತ ವಾಗ್ದಾಳಿಯನ್ನು ನಡೆಸಿದ್ದಾರೆ. ತಮ್ಮ ಪಕ್ಷಕ್ಕೆ ವಿವಿಧ ಸಮುದಾಯದ ಬೆಂಬಲ ಪಡೆದುಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಎಲ್ಲರನ್ನೂ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ನಿರಂತರವಾಗಿ ಪ್ರಯತ್ನದಲ್ಲಿ ಸಾಕ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಪಕ್ಷದ ವತಿಯಿಂದ ಇಫ್ತಾರ್ ಕೂಟವನ್ನ ವಿಜಯ್ ಆಯೋಜಿಸಿದ್ರು. ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸ್ವತಃ ತಾವು ಸಹ ಮುಸ್ಲಿಮರು ತೊಡುವ ಟೋಪಿಯನ್ನ ತೊಟ್ಟು ನಮಾಜ್ ಮಾಡಿದ್ರು. ಆದರೆ ಮುಸ್ಲಿಮರ ಬೆಂಬಲ ಪಡೆಯಲು ಮಾಡಿದ್ದ ಈ ಪ್ರಯತ್ನ ಇದೀಗ ವಿಜಯ್ಗೆ ಮುಳುವಾಗಿ ಪರಿಣಮಿಸಿದೆ. ವಿಜಯ್ ವಿರುದ್ಧ ಇಸ್ಲಾಂ ಧರ್ಮೀಯರಿಂದಲೇ ದೂರು ದಾಖಲಾಗಿದೆ. ಯಾಕೆ ಅಂತೀರಾ? ಇಷ್ಟೆಲ್ಲ ಹರಸಾಹಸ ಪಟ್ಟರು ಮುಸ್ಲಿಂ ಸಮುದಾಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಪ್ರಯತ್ನ ಇದ್ರೂ ಮುಸ್ಲಿಂ ಮಾತ್ರ ಅಲ್ಲ, ಎಲ್ಲ ಸಮುದಾಯದವರನ್ನು ಕೂಡ ತನ್ನ ಹತೋಟಿಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ವಿಜಯ್ನ ರಾಜಕೀಯ ಚಿಂತನೆಗೆ ಪೆಟ್ಟು ಬಿತ್ತೆ. ಎಸ್, ತಮಿಳುನಾಡು ಸುನ್ನತ್ ಜಮಾತ್ ಇದೀಗ ದಳಪತಿ ವಿಜಯ್ ವಿರುದ್ಧ ದೂರು ದಾಖಲು ಮಾಡಿದ್ದು, ವಿಜಯ್ ಆಯೋಜಿಸಿದ್ದ ಇಫ್ತಾರ್ ಕೂಟದಲ್ಲಿ ಇಸ್ಲಾಂ ಧರ್ಮಕ್ಕೆ ಅವಮಾನ ಆಗಿದೆ ಅಂತ ಆರೋಪಿಸಿದ್ದಾರೆ. ಚೆನ್ನೈನ ಪೊಲೀಸ್ ಆಯುಕ್ತರಿಗೆ ವಿಜಯ್ ವಿರುದ್ಧ ದೂರು ನೀಡಲಾಗಿದೆ. ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ವಿಜಯ್ ವಿರುದ್ಧ ದೂರು ದಾಖಲು ಮಾಡುವಂತೆ ಮನವಿ ಮಾಡಲಾಗಿದೆ. ವಿಜಯ್ ಆಯೋಜಿಸಿದ್ದ ಇಫ್ತಾರ್ ಕೂಟದಲ್ಲಿ ಇಸ್ಲಾಂ ಧರ್ಮಕ್ಕೆ ಹಾಗೂ ಮುಸಲ್ಮಾನರಿಗೆ ಅವಮಾನ ಮಾಡಲಾಗಿದೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದ್ದು, ವಿಜಯ್ ಆಯೋಜಿಸಿದ್ದ ಇಫ್ತಾರ್ ಕೂಟದಲ್ಲಿ ಕುಡುಕರು ಮತ್ತು ರೌಡಿಗಳು ಪಾಲ್ಗೊಂಡಿದ್ರು ಎಂದು ಸಹ ಹೇಳಲಾಗಿದೆ. ವಿಜಯ್ ಆಯೋಜಿಸಿದ್ದ ಇಫ್ತಾರ್ ಕೂಟದಲ್ಲಿ ಕುಡುಕರು, ರೌಡಿಗಳು ಭಾಗವಹಿಸಿದ್ದು ತಮ್ಮ ಗಮನಕ್ಕೆ ಬಂದಿದೆ. ಉಪವಾಸ ಮಾಡದ, ರಂಜಾನ್ನ ಬಗ್ಗೆ ಗೌರವ ಇಲ್ಲದ ಇಂತಹವರ ಭಾಗವಹಿಸುವಿಕೆಯಿಂದ ಮುಸ್ಲಿಂ ಸಮುದಾಯಕ್ಕೆ ಅವಮಾನ ಆಗಿದೆ. ಅಲ್ಲದೆ ಇಫ್ತಾರ್ ಕೂಟದ ಆಯೋಜನೆ ಸಹ ಅತ್ಯಂತ ಬೇಜವಾಬ್ದಾರಿಯಿಂದ ಕೂಡಿತ್ತು. ವಿಜಯರ ಭದ್ರತೆಯವರು ಅಲ್ಲಿ ಸೇರಿದ್ದವರನ್ನ ಕೆಟ್ಟದಾಗಿ ನಡೆಸಿಕೊಂಡರು. ಜನರನ್ನ ಹಸುಗಳಂತೆ ಎಳೆದು ಬಿಸಾಡುತ್ತಿದ್ದರು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.
ಸ್ನೇಹಿತರೆ, ವಿಜಯ್ ಅವರು ಚೆನ್ನೈನ YMCA ಗ್ರೌಂಡ್ನಲ್ಲಿ ಕೆಲ ದಿನದ ಹಿಂದೆ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ರು. ಅಂದು ವಿಜಯ್ ಸಹ ಮುಸ್ಲಿಮರೊಟ್ಟಿಗೆ ಸೇರಿ ನಮಾಜು ಮಾಡಿದ್ರು. ವಿಜಯ್ ಇಫ್ತಾರ್ ಕೂಟ ಆಯೋಜನೆ ಮಾಡಿದ್ದಕ್ಕೆ ಟೀಕೆಗೆ ಗುರಿಯಾಗಿದ್ರು. ಹಿಂದೂಗಳಿಗೆ ಸಂಬಂಧಿಸಿದ ಹಬ್ಬಗಳನ್ನು ಆಯೋಜನೆ ಮಾಡದ ಬಗ್ಗೆ ಹಲವರು ವಿಜಯನ್ನ ಟೀಕೆ ಮಾಡಿದ್ರು. ಆದರೆ ಈಗ ಸ್ವತಃ ಮುಸ್ಲಿಮರೇ ತಮಗೆ ವಿಜಯ್ ಅವಮಾನ ಮಾಡಿದ್ದಾರೆಂದು ಆರೋಪಿಸಿ ದೂರು ದಾಖಲಿಸಿದ್ದಾರೆ. ವಿಜಯ್ ತಮಿಳಿಗ ವೆಟ್ರಿ ಕಳಗಂ ಹೆಸರಿನ ರಾಜಕೀಯ ಪಕ್ಷ ಸ್ಥಾಪನೆ ಮಾಡಿದ್ದು, ಚುನಾವಣಾ ಚಾಣಾಕ್ಷ ಪ್ರಶಾಂತ್ ಕಿಶೋರ್ ಬೆಂಬಲದೊಂದಿಗೆ ಚುನಾವಣೆಗೆ ಸ್ಪರ್ಧಿಸಲು ಮುಂದಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮುಸ್ಲಿಮರು ವಿಜಯ್ನನ್ನ ಟಾರ್ಗೆಟ್ ಮಾಡೋದಕ್ಕೆ ಮುಖ್ಯ ಕಾರಣ ಒಂದಿದೆ ಸ್ನೇಹಿತರೆ. ವಿಜಯ್ನ ಬೀಸ್ಟ್ ಸಿನಿಮಾ. ಆ ಸಿನಿಮಾದಲ್ಲಿ ಮುಸ್ಲಿಮರೇ ಉಗ್ರಗಾಮಿಗಳು, ಉಗ್ರಗಾಮಿಗಳೇ ಮುಸ್ಲಿಮರು, ಮುಸ್ಲಿಮರನ್ನ ಉಗ್ರಗಾಮಿಗಳಂತೆ ವಿಜಯ್ ತೋರಿಸಿದ್ದಾರೆ. ಅಲ್ಲಲ್ಲಿ ಮುಸ್ಲಿಮರನ್ನ ಕೀಳಾಗಿ ಕಂಡು ಮುಸ್ಲಿಮರಿಗೆ ಅವಮಾನ ಮಾಡಿದ್ದಾರೆ ಅಂತ ಈಗ ಮುಸ್ಲಿಂ ಸಮುದಾಯದವರು ಸೆಟೆದು ನಿಂತಿದ್ದಾರೆ. ತಳಪತಿ ವಿಜಯ್ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಕಂಪ್ಲೀಟ್ ತಳಪತಿ ವಿಜಯ್ ವಿರುದ್ಧ ಮುಸ್ಲಿಮರು ನಿಂತಿದ್ದಾರೆ. ವಿಜಯ್ನ ಈ ಹೊಸ ಪಕ್ಷವನ್ನ ಮಟ್ಟ ಹಾಕಲು ಮುಸ್ಲಿಮರೇ ಕಾದು ನಿಂತಂತೆ ಕಾಣ್ತಾ ಇದೆ. ಇದು ಪಕ್ಷಕ್ಕೆ ಹೊಡೆತ ಬೀಳಬಹುದಾ ಅನ್ನುವಂಥ ಒಂದು ಪ್ರಶ್ನೆ. ಆದರೆ ಮತ್ತೊಂದು ಪ್ರಶ್ನೆ, ಈ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಹಬ್ಬಗಳನ್ನು, ನಮಾಜ್ಗಳನ್ನು ಮಾಡುವಂಥ ವಿಜಯ್ ಹಿಂದೂ ಧಾರ್ಮಿಕ ವಿಚಾರಗಳಿಗೆ ಯಾಕೆ ಗೌರವ ಕೊಡ್ತಾ ಇಲ್ಲ? ಹಿಂದೂಗಳ ಹಬ್ಬ ಬಂದಂಥ ಸಂದರ್ಭದಲ್ಲಿ ಅದರ ಆಚರಣೆಯನ್ನ ಯಾಕೆ ವಿಜಯ್ ಮಾಡಲಿಲ್ಲ ಅಂತ ಹಿಂದೂ ಸಮುದಾಯ ಕೂಡ ಸೆಟೆದು ನಿಂತಿದೆ. ಒಟ್ಟಾರೆಯಾಗಿ ಮೊಟ್ಟ ಮೊದಲ ಬಾರಿಗೆ ಪಕ್ಷವನ್ನ ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸಬೇಕು ಎಂದು ಜನವನ್ನ ಸೇರಿಸಿಕೊಂಡು ನಿಂತಿರುವಂಥ ವಿಜಯ್ ಈ ಒಂದು ಪಕ್ಷವನ್ನ ಕಟ್ಟಿಕೊಂಡು ಗೆಲುವನ್ನ ಸಾಧಿಸ್ತಾರಾ? ತಮಿಳುನಾಡಿನಲ್ಲಿ ತಮ್ಮ ಆಕ್ರಮಣ ಮಾಡ್ತಾರಾ? ತಮಿಳುನಾಡಿನಲ್ಲಿ ತಮ್ಮದೇ ಆಡಳಿತವನ್ನ ವಿಸ್ತರಿಸ್ತಾರಾ? ತಮ್ಮದೇ ಸಾಮ್ರಾಜ್ಯವನ್ನ ಕಟ್ತಾರಾ? ಅಥವಾ ಇದು ಇಲ್ಲಿಗೆ ಮುಗಿದು ಹೋದ ಅಧ್ಯಯನ? ಎಲ್ಲವನ್ನು ಕೂಡ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.